ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಡಿ ಕೆ ಶಿವಕುಮಾರ್ ಅವ್ರಿಗೆ, ಮಾನ್ಯ ಸಿದ್ದರಾಮಯ್ಯನವ್ರಿಗೂ ಈ ಹದಿನಾಲ್ಕು ಎಕರೆ ಜಾಗವನ್ನು ಒತ್ತುವರಿನ ತೆರವುಗೊಳಿಸುವಂಥದ್ದಕ್ಕೂ ಯಾವ ರೀತಿಯೂ ಸಂಬಂಧವಿಲ್ಲ. ನ್ಯಾಯಮೂರ್ತಿಗಳಾದ ಸೋಮಶೇಖರ್ ಅವರು, ಪ್ರಧಾನ ಕಾರ್ಯದರ್ಶಿ Kathoria, revenue department principal secretary Kathoria ನಿನ್ನೆ ನಿನ್ನೆ ದಿವಸ ಕೋರ್ಟ್ ಕರೆಸಿ ಕಟ್ಕಟ್ಟೆ ಮೇಲೆ ನಿಲ್ಲಿಸಿ ಆ್ಯಕ್ಷನ್ ಯಾಕೆ ತಗೋತಾ ಇಲ್ಲ ಅಂತ ಹೇಳಿ ನಿಮ್ಮನ್ನು ಜೈಲು ಒಳಗಡೆ ಕಳಿಸ್ಬೇಕಾಗತ್ತೆ ಅನ್ನುವಂಥದ್ದು ವಾರ್ನಿಂಗ್ ಕೊಟ್ಟ ಮೇಲೆ ನಿನ್ನೆ ರಾಮನಗರ ಡಿ ಸಿ ಯಶವಂತ್ ಗುರಿಕಾರ ಯಾರು ಇದ್ದಾರಲ್ಲ ಅವರು ಅವರ ಟೀಮ್ ಹೋಗಿ ಜಾಗವನ್ನು ಗುರುತಿಸಿ ರೆಡ್ ಬಾವುಟಗಳನ್ನು ಹಾಕಿ ಕಲ್ಕಂಬವನ್ನು ನೆಟ್ಟು ತೆರವುಗೊಳಿಸುವಂಥ ಕಾರ್ಯಕ್ರಮನ ಶುರು ಮಾಡಿದ್ದಾರೆ. ಮಾನ್ಯ ಎಚ್ ಡಿ ಕುಮಾರಸ್ವಾಮಿಯವರಿಗೆ ನಾನು ಒಂದು ಪ್ರಶ್ನೆ ಕೇಳ್ತೀನಿ. ಈ ನಿನ್ನೆ ಮೊನ್ನೆ ಉದ್ಭವಿತ ಆದಂಥ ವಿಚಾರ ಅಲ್ಲ. ಎರಡು ಸಾವಿರದ ಎರಡರಲ್ಲೇ ಅಲ್ಲಿ ಲೋಕಲ್ ಒಬ್ಬ ಸಂಪತ್ತು ಅನ್ನುವಂಥ ವ್ಯಕ್ತಿ ದಾಖಲೆಗಳ ಸಮೇತ ಯಾವ ರೀತಿ ಒತ್ತುವರಿ ಮಾಡ್ಕೊಂಡಿದ್ದೀರಿ ಅನ್ನುವಂಥದ್ರ ಬಗ್ಗೆ ದಾಖಲೆಗಳ ಸಮೇತ ದಾಖಲೆಗಳನ್ನು ಲೋಕಾಯುಕ್ತಕ್ಕೆ ಕೊಟ್ಟಿರುವಂಥದ್ದು. ಲೋಕಾಯುಕ್ತ ಮತ್ತು ಸರ್ಕಾರ ನೀವೇ ಇದ್ರಿ. ಎರಡು ಸಾವಿರದ ನಾಲ್ಕರಲ್ಲಿ ನೀವು ಸರ್ಕಾರದ ಭಾಗವಾಗಿದ್ರಿ, ಎರಡು ಸಾವಿರದ ಆರರಲ್ಲಿ ನೀವೇ ಮುಖ್ಯಮಂತ್ರಿಗಳಾಗಿದ್ರಿ, ಎರಡು ಸಾವಿರದ ಎಂಟರಲ್ಲಿ ಮತ್ತೆ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದರು, ಆಮೇಲೆ ತಿರ್ಗಾ ಮತ್ತೆ ಎರಡು ಸಾವಿರದ ಹದಿನೆಂಟರಲ್ಲಿ ನೀವೇ ಮುಖ್ಯಮಂತ್ರಿಗಳಾಗಿದ್ರಿ. ಎರಡು ಸಾವಿರದ ಎರಡರಿಂದ ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಸುಮಾರು ಇಪ್ಪತ್ತ್ಮೂರು ವರ್ಷಗಳ ಕಾಲ ನಿರಂತರವಾದಂಥ ತನಿಖೆಗಳು ನಡೆದವೆ. ಯಾವ ತನಿಖೆಯಲ್ಲೂ ನೀವು ಇನ್ನೋಸೆಂಟು, ನೀವು ನಿರಪರಾಧಿ, ನಿಮಗೂ ಅದಕ್ಕೂ ಸಂಬಂಧ ಇಲ್ಲ, ನೀವು ಯಾವ ಜಮೀನನ್ನು ನೀವು ಅಕ್ವೈರ್ ಮಾಡ್ಕೊಂಡಿದ್ದು ಕಬಳಿಸಿಲ್ಲ, ಒತ್ತುವರಿ ಮಾಡ್ಕೊಂಡಿಲ್ಲ ಅನ್ನುವಂಥ ರಿಪೋರ್ಟನ್ನು ಎಲ್ಲಾದರೂ ಒಂದಿದ್ದರೆ ದಯಮಾಡಿ ತೋರಿಸುವಂಥ ಕೆಲಸವನ್ನು ಮಾಡಿ. ಇಲ್ಲ ಎಲ್ಲಾದರೂ ಡಿ ಕೆ ಶಿವಕುಮಾರ್ ಆಗಲಿ, ಡಿ ಕೆ ಸುರೇಶ್ ಆಗಲಿ, ಸಿದ್ದರಾಮಯ್ಯನವರೇ ಆಗಲಿ, ನಮ್ಮ ಕಾಂಗ್ರೆಸ್ ಪಕ್ಷದ ಯಾರಾದರೂ ಮುಖಂಡರುಗಳಾಗಲಿ ಇನ್ಫ್ಲೂಯೆನ್ಸ್ ಮಾಡಿ ನಿಮ್ಮ ವಿರುದ್ಧ ಪಿತೂರಿ ಮಾಡಿ ನಿಮ್ಮನ್ನು ಶಿಕ್ಷುವಂಥ ಕೆಲಸವನ್ನು ಮಾಡುವಂಥದ್ದು ಯಾವುದಾದ್ರು ದಾಖಲೆಗಳಿದ್ದರೆ ದಯಮಾಡಿ ಕೊಡಿ. ನಾನು ಒಂದು ಎರಡು ಮೂರು ಪ್ರಶ್ನೆ ಕೇಳಬೇಕು ಬಿ ಜೆ ಪಿಯವರು. ನಿಮ್ಗೇನಾದರೂ ಮಾನ ಮರ್ಯಾದೆ ಇದ್ದರೆ ಸತ್ಯ ಹರಿಶ್ಚಂದ್ರ ಮೊಮ್ಮಕ್ಕಳ ರೀತಿಯಲ್ಲಿ ನೀವು ಬಿಂಬಿಸ್ಕೋತಿರಲ್ಲ ಮಾತಾಡುವಾಗ ಮಾಧ್ಯಮಗಳ ಮುಂದೆ ಬಂದು ಕಾಂಗ್ರೆಸ್ ವಿರುದ್ಧ, ಸಿದ್ದರಾಮಯ್ಯ ವಿರುದ್ಧ ಸುಖ ಸುಮ್ಮನೆ ಅಪರಾಧ ಆಪಾದನೆ ಮಾಡುವಂಥ ಕೆಲಸವನ್ನು ನಿರಂತರವಾಗಿ ಮೈಗೂಡಿಸ್ಕೊಂಡಿದ್ದೀರಲ್ಲ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಮೂಡಾ ವಿಚಾರದಲ್ಲಿ ಹದಿನಾಲ್ಕು ಸೈಟ್ಗಳನ್ನು ಪಡೆದಿರುವಂಥ ವಿಚಾರದಲ್ಲಿ ಎಷ್ಟರ ಮಟ್ಟಿಗೆ ಯಾವ್ಯಾವ ಪದಗಳನ್ನು ಉಪಯೋಗಿಸಿದ್ರೆ ನೀವು? ಇಡೀ ದೇಶದಲ್ಲಿ ನ್ಯೂಸ್ ಆಯಿತು. ಎಲ್ಲ ಇಂಗ್ಲೀಷ್ ಚಾನೆಲ್ಗಳು ಕಳೆದ ಆರು ತಿಂಗಳಿಂದ ನಿರಂತರವಾಗಿ ಸಿದ್ದರಾಮಯ್ಯನವರನ್ನು ಎಷ್ಟರ ಮಟ್ಟಿಗೆ ಕೊಲೆ ಮಾಡಬೇಕು ಅಷ್ಟು ಕೊಲೆಯನ್ನು ಮಾಡಿ ಆಯಿತು.
ಹದಿನಾಲ್ಕು ಸೈಟ್ಗಳನ್ನು ಕಬಳಿಸಿರುವಂಥದ್ದಲ್ಲ, ಪರ್ಯಾಯವಾಗಿ ಪರಿಹಾರ ಕೊಟ್ಟಿದ್ದನ್ನೇ ಭಾಳ ಕೆಟ್ಟ ರೀತಿಯಲ್ಲಿ ಬಿಂಬಿಸಿ ನಿಮ್ಮ ಆಸೆಯನ್ನು ತೀರಿಸ್ಕೊಂಡ್ರಿ. ಕೊಟ್ಟಿದ್ದು ನೀವೇನೆ, ಬರೀ ಇರಲಿ. ಇವಾಗ ನಿಮ್ಗೇನಾದರೂ ಕಿಂಚತ್ತ ಕರ್ನಾಟಕ ರಾಜ್ಯದ ಜನತೆಯ ಬಗ್ಗೆ, ಕರ್ನಾ ಕರ್ನಾಟಕದ ಭೂಮಿ, ಜಲ, ಭಾಷೆ ಬಗ್ಗೆ ಏನಾದರೂ ಸ್ವಲ್ಪ ಏನಾದರೂ ಇದ್ದರೆ ಆರ್ ಅಶೋಕ್ ಯಾಕೆ ಮಾತಾಡಲಿಲ್ಲ? ವಿಜೇಂದ್ರ ಯಾಕೆ ಮಾತಾಡ್ತಾ ಇಲ್ಲ? ಆ ಸಿ ಟಿ ರವಿನವನು ಯಾಕೆ ಮಾತಾಡ್ತಾ ಇಲ್ಲ? ಆ ಛಲವಾದಿ ನಾರಾಯಣ ಸ್ವಾಮಿ ಇದ್ರ ಬಗ್ಗೆ ಖಂಡಿಸುವಂಥ ಕೆಲಸವನ್ನು, ಅಲ್ಲಿ ಕಾನೂನಾತ್ಮಕವಾಗಿ ಏನು ನಡಿಬೇಕು ನಡೀಲಿ ಎನ್ನುವಂಥ ಒಂದು ಪದ ನಿಮ್ಮ ಬಾಯಲ್ಲಿ ಬರಲಿವಲ್ರಿ? ನಿಮ್ಮ ಬಾಯಲ್ಲಿ ಬರಲಿಲ್ವಲ್ಲ? ಹದಿನಾಲ್ಕು ಎಕರೆ ಜಾಗ ಸರ್ಕಾರದ ಜಮೀನು. ಅಲ್ಲಿನ ಹಂದಿನ ಸಿದ್ದಪ್ಪ ಅಡಿಷ್ಟ ಅಸಿಸ್ಟೆಂಟ್ ಕಮಿಷನರು ಕೊಟ್ಟಿರುವಂಥ ವರದಿ ಪ್ರಕಾರ ಅರವತ್ತೈದು ಎಕರೆ ಜಾಗ ಕಬಳಿಕೆ ಆಗಿದೆ ಅಂತ. ಅದರಲ್ಲಿ ಅವರು ಹೇಳೋ ಪ್ರಕಾರ ಎರಡು ಸಾವಿರದ ಹನ್ನೊಂದರಲ್ಲಿ ಅದು ವ್ಯಾಲ್ಯೂಯೇಷನು ನೂರ ಮೂವತ್ತು ಕೋಟಿ ಅಂತ. ಇದು national highway two hundred seventy five express way ಪಕ್ಕಕ್ಕೆ ಅಂಟ್ಕೊಂಡಿರುವಂಥ ಜಮೀನು. ನೀವು ತುಟಿನೇ ಬಿಚ್ತಾ ಇಲ್ಲ. ಕುಮಾರಸ್ವಾಮಿಯವ್ರನ್ನ ಪಾಪ ಮಾಧ್ಯಮದವರು ಕೇಳಿದ್ರೆ ಇದೆಲ್ಲ ಕಾಂಗ್ರೆಸ್ನವ್ರ ಷಡ್ಯಂತ್ರ, ಡಿ ಕೆ ಶಿವಕುಮಾರ್ ಅಷ್ಟೇ ಷಡ್ಯಂತ್ರ. ಏನು ರೀ, ನೀವು ಎರಡು ಸರಿ ಮುಖ್ಯಮಂತ್ರಿಗಳಾಗಿದ್ರಿ, ಆದರೆ ಯೂನಿಯನ್ ಮಿನಿಸ್ಟ್ರ್ ಇದ್ರಿ ನೀವು. ಏನನ್ನು ಮಾತಾಡಬೇಕು, ಯಾವ ರೀತಿ ಮಾತಾಡಬೇಕು, ಪ್ರತಿಯೊಂದಕ್ಕೂ ಕಾಂಗ್ರೆಸ್ನವ್ರ ಮೇಲೆ ನೀವು ಆಪಾದನೆ ಹೊರಿಸುವಂಥ ಕೆಲಸವನ್ನು ಮಾಡಿದ್ರೆ ದಯಮಾಡಿ ಹೇಳಿ ಸ್ವಾಮಿ, ಎಲ್ಲಿ ಯಾವ ರೀತಿ ಡಿ ಕೆ ಶಿವಕುಮಾರ್ ಇದರಲ್ಲಿ ಇನ್ಫ್ಲೂಯೆನ್ಸ್ ಮಾಡ್ತಾ ಇದ್ದಾರೆ? ಕೋರ್ಟ್ಗೆ ಇನ್ಫ್ಲೂಯೆನ್ಸ್ ಮಾಡ್ತಾವ್ರಾ? ಕಂಟೆಂಪ್ಟ್ ಮೂವ್ ಮಾಡಿ ಒಳಗಡೆ ಹಾಕ್ತೀನಿ ಅಂತ ಅಂದಮೇಲೆ ಇವ್ರು ಹೋಗಿ ಅಕ್ವಿಜಿಷನ್ನ ಪ್ರೋಸೆಸ್ನ ವಾಪಸ್ ತಗೊಳ್ಳೋಂಥ ಕೆಲಸವನ್ನು ಅಧಿಕಾರಿಗಳು ವರ್ಗ ಮಾಡ್ತಾ ಇದೆಯಲ್ಲ, ಏನು ಮಾಡ್ತಾಯಿದ್ರಿ? ಗವರ್ನರ್ಗೆ ಕೋರ್ಟ್ ಆದೇಶದ ಮೇರೆಗೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ರಚನೆ ಮಾಡಿತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ನವರು ಭಾಳ ಸ್ಪಷ್ಟವಾಗಿ ವರದಿಯನ್ನು ಕೊಟ್ಟಿದ್ದಾರೆ. ಹೌದು, ಒತ್ತುವರಿಯಾಗಿದೆ, ಕುಮಾರಸ್ವಾಮಿಯವರು ಇಷ್ಟು ಎಕರೆ ಜಾಗವನ್ನು ಒತ್ತುವರಿ ಮಾಡ್ಕೊಂಡಿದ್ದಾರೆ, ಅವ್ರ ರಿಲೇಟಿವ್ಸು ಸೇರಿ ಒಟ್ಟು ಹದಿನಾಲ್ಕು ಎಕರೆ ನಾಲ್ಕು ಕುಂಟೆ ಜಾಗವನ್ನು ಕಬಳಿಸಿದ್ದಾರೆ, ಸರ್ಕಾರಿ ಜಮೀನನ್ನು ಕಬಳಿಸಿದ್ದಾರೆ ಅಂತ ಒತ್ತು ಮಾಹಿತಿ ನೀಡಿ ಆದಮೇಲೆ ಅದ್ರ ಮೇಲೆ ಆ್ಯಕ್ಷನ್ ತಗೊಳ್ಳುವಂಥ ಕೆಲಸವನ್ನು ಇಂಥವ್ರಿಗೂ ಮಾಡೋಕ್ಕಾಗಲ್ಲ. ಯಾಕಂದರೆ is highly influential man, is a part and parcel of union government. Father was prime minister, he himself was two times chief minister and is presently union minister holding two important portfolios. Is very very important person to B J P. That is why B J P is not taking any action. S I T ಅವರು ಗವರ್ನರ್ಗೆ ಒಂದು ಪತ್ರ ಬರೀತಾರೆ, ಮೂರು ಸರಿ ಪತ್ರ ಬರೆದವ್ರೆ, ಪ್ರಾಸಿಕ್ಯೂಷನ್ ಪರ್ಮಿ ಪರ್ಮಿಷನ್ ಕೊಡಿ ಅಂತ ಮೂರು ಬಾರಿ ಪತ್ರ ಬರೆದವ್ರೆ. ಈ ಗವರ್ನರ್ಗೆ ಗವರ್ನರ್ ಕೆಲಸ ಮಾಡ್ತಾವ್ರಾ ಇಲ್ಲ ಬಿ ಜೆ ಪಿ ಪಕ್ಷದ ವಕ್ತಾರರ ರೀತಿಯಲ್ಲಿ ಏನಾದರೂ ಕೆಲಸ ಮಾಡ್ತಾ ಇದ್ದಾರಾ? ಬಿ ಜೆ ಪಿಯವ್ರು ಏನು ಹೇಳ್ತಾರೋ ಅದನ್ನು ಮಾತ್ರ ಮಾಡುವಂಥದ್ದಕ್ಕೆ ಮಾತ್ರ ಸೀಮಿತ ಆಗಿರುವಂಥ ಒಬ್ಬ ಗವರ್ನರ, ಗವರ್ನರ್ ಹುದ್ದೆಯನ್ನು ಅಲಂಕರಿಸಿರುವಂಥರ ಸಿದ್ದರಾಮಯ್ಯನವ್ರ ವಿಚಾರವಾಗಿ ಯಾವನೋ ಅಬ್ಬೆಪಾರಿ ದಾರಿಗೆ ಹೋಗೋನೋ ಲೆಟರ್ ಬರೆದ್ರೆ ಇಮಿಡಿಯೇಟಾಗಿ ಪರ್ಮಿಷನ್ ಕೊಡ್ತೀರಿ ಪ್ರಾಸಿಕ್ಯೂಷನ್ಗೆ, ಆಲಿ ಚೀಫ್ ಮಿನಿಸ್ಟ್ರಿಗೆ. ಎಚ್ ಡಿ ಕುಮಾರಸ್ವಾಮಿ ವಿರುದ್ಧ S I T, special investigation team, ಬೇ it was constituted based on the High Court direction. ಹೈಕೋರ್ಟೇ ಕೇಳ್ದಂಗೆ ಪ್ರಾಸಿಕ್ಯೂಷನ್ಗೆ ಮೂರು ಸರಿ ಅನುಮತಿ ಕೇಳಿದ್ರು ಅನುಮತಿ ಕೊಡಲಿಲ್ವಲ್ಲ ನೀವು. ಅಂದರೆ ಯಾರನ್ನ ನೀವು ಕಾಪಾಡ್ತಾ ಇದ್ದೀರಿ? ಇದಕ್ಕೆ ಉತ್ತರ ಕೊಡಬೇಕಲ್ವ? ನಾವೇನ ಹೇಳಿರೆ ಓಹೋ ಷಡ್ ಷಡ್ಯಂತ್ರ ಹೆಂಗೆ ಸ್ವಾಮಿ ಹೇಳಿ? ಈಗ ನಾನು ನಿಜ ನಿಜಾಂಶವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ, ಇದಕ್ಕೆ ನಾನೇ ಷಡ್ಯಂತ್ರ ಮಾಡ್ತಾ ಇದ್ದೀನ? ನಾನು ಒಬ್ಬ ವಕ್ತಾರ, ನನ್ನ ಜವಾಬ್ದಾರಿ, ನನ್ನ ಪಕ್ಷದ ಡೈರೆಕ್ಷನ್ಸ್ ಇದೆ, ನಾನು ಹೇಳ್ತಾ ಇದ್ದೀನಿ. ಅದಕ್ಕೆ Lakshman is bad against is against J D S ಅಂತ ಅರ್ಥ? What is this nonsense? ಅರ್ಥ ಮಾಡ್ಕೊಂಡು ಹೇಳಿ ಸ್ವಾಮಿ. ಹದಿನಾಲ್ಕು ಎಕರೆ ಜಾಗ ಹೇಳಿ ಕುಮಾರಸ್ವಾಮಿಯವರೇ.